ಹ್ಮ್ ಬೆಳಗ್ಗೆ
Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ್. ನಾನು ಚಲೋ ಇದ್ದೀನಿ ನೋಡ್ರಿ.
ಸುಡ್ತದ.
ಬರ್ರಿ ಫ್ರೆಂಡ್ಸ್, ಇವತ್ತು ರಾತ್ರಿ ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ನಮಗೆ ಈಗ ಗೋಬಿ ಮಂಚೂರಿ ತಿನ್ನೋದ ರೀ ಫ್ರೆಂಡ್ಸ.
ಬೇಡ, ಸುಡ್ತದ ಸುಡ್ತದ.
ಅಲ್ಲೊಬ್ರಿಗೆ ಹೇಳ ಹೇಳ್ಬೇಕಂತಂದ, ಬಟ್ ಅವರು ತಂದು ಕೊಡಲತ್ತಾರ, ಲೇಟ್ ಆತಂತ.
ಸಕ್ಕರೆ.
ನಾ ಮಾತಾಡ್ಬಿಡಲ್ಲ ನಂಗೆ. ಅದಕ್ಕೆ ಈಗ ಸದ್ಯ ಗೋ
ಇದು ಮಾತಾಡಬೇಡ ಸುಮ್.
ಸದ್ಯಕ್ಕ ಗೋಬಿ ಮಂಚೂರಿ ತರದಾರ ನಮ್ಗೆ. ಅದಕ್ಕೆ ಇಲ್ಲಿಂದ ಒಂದ್ ಕಿಲೋಮೀಟರ್ ಆಗ್ತದ, ಅರ್ಧ ಕಿಲೋಮೀಟರ್ ಆಗ್ತದ್ರಿ. ಇಲ್ಲಿ ನಡ್ಕೋತ ಹೋಗ್ಬೇಕು. ಅಮ್ಮ ನಾವು ನಡ್ಕೋತ ಹೋಗಿ ಗೋಬಿ ಮಂಚೂರಿ ತರ್ತೀವಿ, ತನ್ಮ್ಯಾಗ ತರ್ತೀವಿ ಅಂತ.
ತೆಗಿಯೋದಕ್ಕೆ ಫೋಟೋ ಮನೆ
ಏನು ಫೋಟೋ ಆಗ್ತದ ಮಾಮಂದು.
ನೋಡಮ್ಮ
ಇವರ
ನೋಡಮ್ಮೆ, ನೋಡ ನೋಡ
ಫೋಟೋ ಹೆಂಗ್ ತೆಗ್ದ ಕಮೆಂಟ್ ಹಾಕ್ರಿ.
ಹಂಗೆ ತೆಗಿಬೇಕು.
ನೋಡ. ತೆಗಿತಿಂತ.
ಯಾವೇ ಹಾಲು ಕೊಡ್ರಿ ಮೊದಲು, ಚೆಲ್ಬೇಡ್ರಿ.
ಹಾಲು ಕೊಡ್ರಿ.
ಹ್ಮ್ ಏ ನೋಡ ಈ ಕಡೆ ನಡಿ ಹೋಗಮ್ಮ.
ನೋಡಿ.
Hi friends,
Hi friends, ಗೋಬಿ ಮಂಚೂರಿ ತರಕ್ ಹೋಗ್ರಿ, ಬರ್ನ ತಿನ್ನಮ್ರಿ.
gobi manchurian ತಿನ್ನಮ್ರಿ. ಏನು ನಡ್ಕೋತ ಅದು ನಡ್ಕೋತ ಹೊಂಟಿದಾರೆ ಗೋಬಿ ಮಂಚೂರಿ ತರ್ಲಕ್.
ನೋಡಕ್ಕ ನೋಡ
ಯಾಕೆ ತೆಗದ್ ಏಯ್
ಎಡಿಟ್ ಮಾಡ.
ಯಾಕದ?
ಅದು ಸ್ನ್ಯಾಪ್ಚಾಟ್ ನಾಗೆ ಅಂತ ಫೋಟೋ
ಹಾ ಬಾ
ನೋಡ.
ಇದು.
ಫ್ರೆಂಡ್ಸ್, ಬರ್ರಿ ನಡ್ಕೋತ ಹೋಗ್ತೇವ ಮುಂದೆ ಇಬ್ರು. ಅಲ್ಲಿ ನಾವು ನಾನು ನಮ್ಮ ತಮ್ಮ ನಡ್ಕೋತ ತೊಗೊಂಬಂದೀವಿ ಗೋಬಿ ಮಂಚೂರಿ ತಿನ್ನಮಂತ. ಹ್ಮ್
ಚಮಚ ತಗೊಂಡಿ.
ಹ್ಞೂ ಹಾಕಿ ವಿಪರೀತ ಇಲ್ಲ, ಕೈಲೇನೆ
ನಮ್ಮಲ್ಲಿ ಚಮ್ ಚಮಚನೇ ಬೇಕು. ತಿನ್ ಹೇಳ್ಕೊಂಡು
ಚಮಚ ಹೋಗಲ್ಲ. ಎರಡು ತಂದಿ?
ತಿನ್ಸಿ ತಿನ್ಸಿ ತಿನ್ಸಿ.
ಹ್ಞೂ ಹ್ಞೂ
ಮಮ್ಮಿ, ಗೋಬಿ ಮಂಚೂರಿ.
ಎರಡು, ಒಂದು ಫುಲ್ ಒಂದು ಹಾಫ್ ಏನು ಗೋಬಿ ಮಂಚೂರಿ?
ಮಮ್ಮಿ, ಗೋಬಿ ಮಂಚೂರಿ.
ಹ್ಞೂ ಹಾಕ. ಹ್ಞೂ
ಒಂದು ಫುಲ್ ಒಂದು ಹಾಫ್ ರೈಸ್ ತೊಗೊಂಡು ಅದಕ್ಕೆ ನೀ ಏನು ತೊಗೊಳಕತ್ತಿ?
ಹ್ಞೂ ಹ್ಞೂ ಎರಡು ಒಂದು ಫುಲ್ ಒಂದು ಎರಡು ಹಾಫ್, ಎರಡು ಫುಲ್ ತೊಗೊಂಡಿದ್ದೆವು.
ಹಾಂ. ಹ್ಞೂ.
ರೈಸ್ನು ಫುಲ್ ತೊಗೊಂಡಿವಿ, ಗೋಬಿ ಮಂಚೂರಿ ಫುಲ್ ತೊಗೊಂಡಿವಿ.
ಹ್ಞೂ.
ಆಮೇಲೆ ಮತ್ತೆ ಹಾಫ್ ತೊಗೊಳಿಲ್ಲೇನು ರೈಸ್?
ಏನು? ಹಾಂ, ಗೋಬಿ ತಿನ್ನಲ್ಲ.
ಓಕೆ
ಮಸ್ತ್ ಹತ್ತದ.
ಬರ್ರಿ ಫ್ರೆಂಡ್ಸ್, ನಮ್ಮ ತಮ್ಮಂದನತ್ತೆ ಅವನೇ ತರ್ಸೇನ್ರಿ, ನಾ ಏನಿಲ್ಲ, ಅವನ ಕಡೆದೇ ಅದ ಗೋಬಿ ಮಂಚೂರಿ. ಹೌದಿಲ್ಲ? ಯಾಕೋ ಪಾರ್ಟಿ ಯಾಕೆ ಮಾಡತ್ತೀವ?
ಸುಮ್ಮ.
ಹ್ಞೂ ಹೇಳ ಹೇಳ ಹೇಳಿ, ರೀಸನ್ ಹೇಳಿ.
ಸುಮ್ಮ. ಸ್ವಲ್ಪ ಇಜ್ಜತ್ ಕಳಿಬೇಡ ಅಲ್ಲ ಎಲ್ಲ ನೋಡ್ತಾರೆ.
ಹಾಂ
ನಮ್ಮ ದೋಸ್ತರು ನೋಡ್ತಾರೆ. ಗೊತ್ತು ಬಿಡು, ಗೊತ್ತದವ್ರಿಗೆ.
ಓಕೆ ಹ್ಞೂ ಬರ್ರಿ ಊಟ ಮಾಡಮ್. ಮಸ್ತಾಗಿ ಗೋಬಿ ಮಂಚೂರಿ ತಿಂದೇವ್ರಿ ಫ್ರೆಂಡ್ಸ. ನೀರು ಬಂದೆವು, ನೀರೇನೇನೋ ಕೊಟ್ಟಿದ್ದಿಲ್ಲ ರೀ. ಒಂದಿಷ್ಟು ಕೌದಿ ಎಲ್ಲ ಒಗೆಯಿದ್ದು ರೀ ಫ್ರೆಂಡ್ಸ. ಅದಕ್ಕಾಗಿ ಒಂದಿಷ್ಟು ಕೌದಿ ಒಗ್ದ. ಮಕ್ಕಳು ಗಾಣಾಗ್ಯಾರ, ಅದಕ್ಕೆ ಒಗದ್ರೈತಿ ಕೌದಿ ಎಲ್ಲ ಒಕ್ಕೊಂಡಿನಿ ರೀ. ಈಗಂತ್ರ ಇವರೆಲ್ಲ ಮನ್ಕೊಂಡಾರ ನೋಡ್ರಿ ಫ್ರೆಂಡ್ಸ. ನಮ್ಮ ತಮ್ಮನ ದುಕಾನಕ್ಕೆ ಹೋಗಿದ್ದ, ಇವರೆಲ್ಲ ಮಕ್ಕೊಂಬಿಟ್ರೆ. ಬಾಂಡೆ ತಿಕ್ಕವಿದ್ದು, ಕಿಚನ್ ಒರ್ಸೋದಿತ್ತು. ಅದಿಷ್ಟೆಲ್ಲ ಕಿಚನ್ ಒರ್ಸ್ಕೊಂಡು, ಕೌದಿ ಒರೆಸ್ಕೊಂಡು, ಕೌದಿ ಒಗೆದು ಎಲ್ಲ ಮಾಡ್ಸ್ಕೊಳಕ್ಕೆ ಸುಮ್ಮನೆ ಟಿ ವಿ ರೀಚಾರ್ಜ್ ನೋಡ್ರಿ ಫ್ರೆಂಡ್ಸ, ಬಕ್ಕಳ ದಿನ ಆಯಿತು, ಒಂದು ನಾಲ್ಕೈದು ತಿಂಗಳಾಯ್ತು ನಾವು ಟಿ ವಿ ರೀಚಾರ್ಜೇ ಹೊಡೆದಿದ್ದಿಲ್ಲ. ಇವತ್ತು ಟಿ ವಿ ರೀಚಾರ್ಜ್ ಹೊಡೆದ್ರ ಅಂತಾರೆ ಖುಷಿ, ನಾನೇ ಹೊಡ್ರಿ ಹೊಡ್ರಿ ಅಂತ ಹೊಡ್ಸೀನಿ ರೀ. ಅಂದ್ರೆ ಸಾಲಿನೂ ಸುಟ್ಟಿ ಅವಲ್ರಿ, ನಾ ಭೀ ಎಲ್ಲಿ ಹೋಗಲ್ಲ, ಅದಕ್ಕೆ ಟಿ ವಿ ರೀಚಾರ್ಜ್ ಹೊಡೆದಾರ ನೋಡ್ರಿ. ಮೊನ್ನೆ ಪುಣಕ್ಕೆ ಹೋಗಿದ್ದೇವಲ್ಲ, ಟಿ ವಿ ರೀಚಾರ್ಜ್ ಹೊಡೆದಿದ್ದಿಲ್ಲ. ಅಲ್ಲಿಂದ ಬಂದ್ಮ್ಯಾಗ ಈಗ ಆ ಕಡೆಗೆ ಹೋಗಲ್ಲ, ನಮ್ಗೆ ಮನ್ಸು ಬರಲ್ಲ ಅಂತ ಹೇಳಿ ಟಿ ವಿ ರೀಚಾರ್ಜ್ ಹೊಡೆದಾರೆ. ಅದೇ ನೋಡ್ಕೋತ ಕೂತಿದ್ದೆ ನೋಡ್ರಿ ಫ್ರೆಂಡ್ಸ. ನೀರು ಬಂದವ್ರಿ, ನಾವು ರಾತ್ರಿ ಕೊಡ್ತಾರಂತ್ರಿ. ಅಷ್ಟೇ ಈಗ ಕಮ್ಮಿ ತುಂಬಿನಿ ರೀ ನೀರು, ರಾತ್ರಿ ಕೊಟ್ಟ ಮ್ಯಾಗ ತುಂಬೇಕಂತ ಹೇಳಿ ಬಿಟ್ಟಿದ್ದೆ ರೀ ಫ್ರೆಂಡ್ಸ. ಇದು ಬೆಳಗ್ಗೆ ವೀಡಿಯೋನ ಕಂಟಿನ್ಯೂ ಮಾಡಾಕತ್ತೀನಿ ರೀ ನಾ. ಬೆಳಗ್ಗೆ ಎದ್ದು ಜಳಕ ಗಿಳಕ ಮಾಡಿ ಎಲ್ಲ ಕಸದ ಹೊಡೆದು ದೇವ್ರ ಪೂಜೆ ಮುಗಿಸಿ ನೋಡಿರಿ. ನಿನ್ನೆ ನೈಟ್ ಅಷ್ಟು ಅಷ್ಟಕ್ಕೆ ಏನು ಮಾಡೀನಿ ರೀ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ಬೆಳಿಗ್ಗೆ ಎದ್ದು ವೀಡಿಯೋನ ಕಂಟಿನ್ಯೂ ಮಾಡತ್ತೀನಿ. ಬರೀ ಇವಾಗ ನಾಲ್ಕೈದು ದಿನ ಮ್ಯಾಗ ದೇವ್ರ ಪೂಜೆ ಮಾಡೀನಿ ರೀ. ಏನೋ ಮನ್ಕೊಂಡಾರ ನೋಡಿರಿ, ಕೊಂಡು ಪರಶುರಾಮರು ಏನೋ ಮನ್ಕೊಂಡಾರ. ನಾ ಕೆಲ್ಸಕ್ಕೆ ಒಂದು ಹೋಗ್ಬೇಕು ರೀ ಫ್ರೆಂಡ್ಸ್. ಈಗ ನಮ್ಮ ಪಿಲಿ ಎದ್ದು ಆಲ್ರೆಡಿ ಚಳಿ ಗಿಳಿ ಹೊಡೆದು ರಂಗೋಲಿ ಹಾಕ್ಲಿಕತ್ತಾವ ನೋಡ್ರಿ ಆಕಿ. ದಿನ ಆಕಿನೇ ಹಾಕ್ತಾಳೆ ರಂಗೋಲಿ. ಈಗಂತೂ ಶಾಲೆ ಸುಟ್ಟಿ ಬಂದ್ರೆ ನೋಡಿ ಆಕಿನೇ ಹಾಕ್ಲಿಕತ್ತಾಳ. ಇವ್ರೇನೋ ಮನ್ಕೊಂಡಾರ, ಇವರಿಗೆ ಇನ್ನೂ ಹೇಳಕ್ಕೆ ಹೇಳಕ್ಕಿನ್ನ ಲೇಟ್ ಆಗ್ಬಿಡ್ತದೆ ರೀ. ಹೊಸ ಮಂದಿ ಲೇಟ್ ಮಾಡಿ ಎದ್ದು ಬಿಡ್ತಾರೆ. ನಾನೇ ಈಗ ಆಕಿ ರಂಗೋಲಿ ಹಾಕ್ಲತ್ತಾಳ, ಕೆಲ್ಸಿಗೆ ಹೋಗಿ ಬರ್ತೀನಿ ರೀ ಫ್ರೆಂಡ್ಸ. ಕೆಲ್ಸಿಗೆ ಹೋಗಿ ಬಂದ್ಮ್ಯಾಗ ಏನೇನು ಆಗತ್ತೆ ನೋಡಮಂತ್ರಿ. ಭಾಳ ಅಂದ್ರೆ ಭಾಳ ಫ್ರೆಂಡ್ಸ್ ಕೆಲ್ಸದಿಂದ ಬಂದು ಮೈ ತೊಗೊಂಡ್ರಿ. ಅವರು ಚಿಕನ್ ಮಟನ್ ಮಾಡ್ರಿಲ್ಲ ಸರ್, ನಮ್ಮ ಮನೆ ನಡೆಯಂಗಿಲ್ಲ. ಮೈ ತೊಗೊಂಡಿನಿ, ಅದಕ್ಕೆ ಸೀರೆ ಹಾಕೊಂಡು ನೋಡ್ರಿ ಫ್ರೆಂಡ್ಸ. ಅಡುಗೆ ಆಗ್ಯದ ರೀ, ಚಪಾತಿ ಮಾಡಿ.
ನೋಡಿ ಹ್ಯಾಂಗ್ ಮಾಡಿಟ್ಟಿ ಅದಕ್ಕ.
ಹಾಂ,
ನೀರ್ ನೋಡಿ ಹ್ಯಾಂಗ್ ಮಾಡ್ತೀನಿ.
ಎದಕ್ಕೆ
ಹೆಂಗಾರ ಮಾಡ್ತಲ್ಲ ಅದಕ್ಕ. ನೀರು ಬಂದಾಗ ಏನು?
ಕೈಗೆ ಹಂಗೆ ಹಚ್ಕೊಂಡು ನೋಡ್ರಿ.
ಕುಂದ್ರಲ್ಲಿ.
ಚಪಾತಿ ಇಲ್ಲಿ ಚಪಾತಿ ಮಾಡೀನಿ, ಬದ್ನಿಕಾಯಿ ಅಡುಗೆ ಮಾಡೀನಿ. ಲೇಟ್ ಇದೆ ಪಾಪ, ಹೊಸೋಗ್ಯದ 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 ಅನ್ಕೋತ ಮಕ್ಕೊಳ ನೋಡ್ರಿ ಅಲ್ಲಿ. ಏಯ್ ಎಬ್ಬಸೆ ಮಾಮಾಗ
ಮಮ್ಮಿ.
ಊಟ ಮಾಡಮೇನ್ ಕೆಲಸ ಮಾಡಂದಿ ಮತ್ತೆ ಹೇಳ ಹೇಳ. ಏಯ್ ಏ ನಂಗೆ ಬಟ್ಟೆ ಹೋಗ್ಯಾವ ಹೇಳಂದ.
ಎಲ್ಲ ಮಾಡ್ಲತ್ತಾರ.
ಹಾಂ,
ಏಳ.
ಬರೇ ಮನ್ಕೋದೆ ಮಾಡಿ ಅಂತಾರನು. ಹಾಂ, ಕೆಲ್ಸ ಇಲ್ಲ ಮುಗ್ಸಿಲ್ಲ ನೋಡ್ರಿ ನೀವು, ಬರೇ ಮಕ್ಕೋದಿಟ್ಟು ಏನೂ ಇಲ್ಲ. ಊಟ ಮಾಡೋದು ನಿದ್ದೆ ಮಾಡೋದು ಎರಡೇ ಇಲ್ಲ.
ಅಲ್ಲಿ ಹೋಗೋಣ, ಕೆಲ್ಸ ಬಗ್ಲಿ ಇರ್ತದ.
ಹಾ, ಪಿಲಿ ಆತ.
ಅದೇನು ಮಾಡ್ತಿ?
ಹ್ಞೂ, ಏನು ಮಾಡ್ಬೇಕಾತ?
ಹರಿಗಾಡ್ತೇನೆ ದೋಸ್ತರು ಕೂಡ. ಹಾಂ, ಊಟ ಮಾಡಮ್ಮ ಹೇಳು.
ಊಟ ಮಾಡ ಮೇಲೆ ಇದ ಮಾಡ್ತೀಗ.
ಹೇಳುವ ಹೇಳು.
ಹಾಂ, ನೋಡಿ.
ಹೇಳು.
ಹೊತ್ತು ಮಣಿ ನೋಡ್ರಿ ಫ್ರೆಂಡ್ಸ, ಎಲ್ಲ ಕೆಲಸ ಗಿಲ್ಸ ಮಾಡೀನಿ. ನೀರು ನೀರು ತುಂಬೋದಾಗಿಲ್ಲ ರೀ. ನೀರು ಬಕ್ಕಳು ಸಣ್ಣ ಅಂದ್ರೆ ಸಣ್ಣ ಬಂದೆವು. ನೀರು ತುಂಬಬೇಕಂತ ಹೇಳಿ ಈಗ ಜಸ್ಟ್ ಪೈಪ್ ತೊಗೊಂಡೇನ್ರಿ. ಈಗ ಇಷ್ಟೆಲ್ಲ ಭಾಂಡೆ ತೊಳಿಬೇಕು. ಕೆಲಸ ಮಾಡಿ ಮಾಡಿ ಸಾ ಅವರೆಲ್ಲ ದುಕಾನ್ಗೆ ಹೋಗ್ಯಾರ, ನಮ್ಮ ತಮ್ಮ ಅಪ್ಪರುಗಳೆಲ್ಲ ದುಕಾನ್ಗೆ ಹೋಗ್ಯಾರ. ಆಗ ಒಂದು ಸ್ವಲ್ಪ ಕೆಲಸ ಮಾಡಿ ಮನ್ಕೊಂಡಿದ್ದೆ ಮಾಡಾಗಿದ್ದೆವು. ಇವಾಗ ಮತ್ತೆ ಕಂಟಿನ್ಯೂ ಮಾಡತ್ತೀನಿ ರೀ ವಿಡಿಯೋ. ಅಡುಗೆ ಬಟಾಟೆ ಮಾಡ್ಲತ್ತೀನಿ ರೀ, ಚಪಾತಿ ಮಾಡತ್ತೀನಿ, ಆಲೂಗಡ್ಡೆ ಪಲ್ಯ ಮತ್ತು ಚಪಾತಿ ಮಾಡ್ತೀನಿ, ಮತ್ತೇನು ಮಾಡಲ್ಲ ಜಾಸ್ತಿ. ಇನ್ನು ದೇವ್ರ ಬಲ್ಲಿ ದೀಪ ಹಚ್ಬೇಕು. ದುಕಾನ್ಗೆ ಹೋಗ್ಯಾರ, ದುಕಾನ್ಗೆ ಹೋಗ್ಬಾರ ದೇವ್ರ ಬಲ್ಲಿ ದೀಪ ಹಚ್ತಾಳೆ. ಆ ದೀಪ ಹಚ್ಚ ಮ್ಯಾಗ ಕೆಲಸ ಮಾಡ್ಬೇಕ್ರಿ. ನಾನು ಇಷ್ಟೆಲ್ಲ ನೀರು ಎಲ್ಲ ತೊಳಿಬೇಕು. ಆ ಮಧ್ಯಾಹ್ನ ಊಟ ಬೇರೆ ಮಾಡಿಲ್ಲ ರೀ, ನಾನು ನನ್ನ ತಮ್ಮ ಇಬ್ಬರು ಊಟ ಮಾಡಿಲ್ಲ. ಈಗ ಜಲ್ದಿ ಅಡುಗೆ ಮಾಡ್ಬೇಕಂತ ಅಡುಗೆ ಇಟ್ಟು ಇಟ್ಟೀನಿ ರೀ. ಇದಿಷ್ಟೆಲ್ಲ ತೊಳಿ ಇದಿಷ್ಟೆಲ್ಲ ತೊಳೆದು ಮಾಡಿ ಅಡುಗೆ ಮಾಡ್ತೀನಂತ. ಏನೇನು ನಡ್ದ ಅಂತೇಳಿ ಕಮೆಂಟ್ ಹಾಕ್ರಿ. ಜಾಸ್ತಿ ವೀಡಿಯೋನ ಅದು ವೀಡಿಯೋ ಮಾಡ್ತೀನಿ ರೀ ಅಂದ್ರೆ ಅಪ್ಲೋಡ್ ಮಾಡೋಕೆ ಪ್ರಾಬ್ಲಮ್ ಹೊಂಟದ. ನೀ ನೀಟ ಫೈ ಜಿ ಹೊಡೆದಿಲ್ಲ ರೀ, ಅದು ಫೋರ್ ಜಿ ಹೊಡೆದಿದ್ದೆವು, ನೀಟ್ ಬರ್ಲಾಗ್ಯದ ನಂಗೆ. ಅದಕ್ಕಾಗಿಯೇ ವೀಡಿಯೋ ಜರ ಅಟಿ ಎಂಟು ನಿಮಿಷ ಹತ್ತು ನಿಮಿಷ ವೀಡಿಯೋ ಮಾಡತ್ತೀನಿ ರೀ. ಮುಂದೆ ಮತ್ತೆ ಫೈ ಜಿ ರೀಚಾರ್ಜ್ ಹೊಡೆದಾಗ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಹಾಕ್ತೀನಿ ರೀ. ಬರೀ ಅಷ್ಟೇ ಐದೇನೆ ಹತ್ತು ಹತ್ತು ನಿಮಿಷದ ವೀಡಿಯೋ ಅಷ್ಟೇ ಹಾಕ್ಲತ್ತೀನಿ ರೀ. ಅದು ದೀಡ್ ಜಿ ಬಿ ನೀಟ್ ಬರ್ತದೆ, ಅದನ್ನು ಸಾಲಲ್ಲ ನಂಗೆ ಅಪ್ಲೋಡ್ ಮಾಡ್ಲಕ್ಕೆ. ಮತ್ತೆ ಇಪ್ಪತ್ತು ರೂಪಾಯಿ ರೀಚಾರ್ಜ್ ಹೊಡ್ಕೊತೀನಿ ರೀ. ಇಂಥ ಪರಿಸ್ಥಿತಿ ಬಂದ್ರೆ ಫೈ ಜಿ ಹೊಡ್ಲಾಬಿಟ್ಟು ಫೋರ್ ಜಿ ರೀಚಾರ್ಜ್ ಹೊಡೆದಿದ್ದೆವು. ಅದಕ್ಕೆ ಈಗ ಮೊದಲು ನೀರು ತುಂಬ್ತೀನಿ, ನೀರು ತುಂಬಿದ್ಮ್ಯಾಗ ಅಡುಗೆ ಮಾಡ್ತೀನಿ ರೀ.